ನವರಾತ್ರಿಯ ಏಳನೇ ದಿನ ಕಾಳರಾತ್ರಿಯ ದೇವಿಯನ್ನು ಆರಾಧನೆ ಮಾಡಲಾಗುತ್ತದೆ. ಈ ದೇವಿಯ ಉಗ್ರ ರೂಪಗಳಲ್ಲಿ ಈ ಕಾಳರಾತ್ರಿಯು ಒಂದಾಗಿದೆ. ಇದರ ನೋಟವು ಭಯವನ್ನು ಉಂಟು ಮಾಡುತ್ತದೆ. ದೇವಿಯ ಈ ರೂಪವು ಎಲ್ಲ ರಾಕ್ಷಸ ಘಟಕಗಳು, ಪ್ರೇತಗಳು, ಆತ್ಮಗಳು ಹಾಗೂ ನಕಾರಾತ್ಮಕ ಶಕ್ತಿಗಳ ನಾಶಕ ಅಂತ ನಂಬಲಾಗಿದೆ. ಅವರ ಆಗಮನದ ಬಗ್ಗೆ ತಿಳಿದ ನಂತರ ಈ ರಾಕ್ಷಸರು ಎಲ್ಲ ನಕಾರಾತ್ಮಕ ಶಕ್ತಿಗಳು ಕೂಡ ಪಲಾಯನ ಮಾಡುತ್ತಾರೆ ಅಂತ ನಂಬಲಾಗಿದೆ. ಕಾಲರಾತ್ರಿ ಎಂದರೆ ಕಾಲದ ಮರಣ ಅಂತ ಅರ್ಥ. ಇಲ್ಲಿ ಕಾಲನ್ನು ಸಮಯ ಅಥವಾ ಸಾವು ಅಂತ ಕೂಡ ನಂಬಲಾಗಿದೆ. ರಾತ್ರಿ ಎಂದರೆ ರಾತ್ರಿ. ಇನ್ನು ಕಾಲರಾತ್ರಿ ಎಂದರೆ ಅಜ್ಞಾನವನ್ನು ನಾಶ ಮಾಡಿ ಜನ್ಮದ ಅಂಧಕಾರವನ್ನು ತೊಡೆದು ಹಾಕಿ ಜ್ಞಾನವನ್ನು ನೀಡುವಂಥದ್ದು ಅಂತ ಹೇಳುತ್ತೆ. ಇದರಿಂದ ಭಕ್ತನು ಅಜ್ಞಾನದ ಅಂಧಕಾರವನ್ನು ನಾಶ ಮಾಡುವುದರೊಂದಿಗೆ ಪರಮ ಪ್ರಜ್ಞೆಯಲ್ಲಿ ವಿಲೀನಗೊಳ್ಳುತ್ತಾನೆ ಅಂತ ನಂಬಲಾಗಿದೆ. ಈ ರೂಪದಲ್ಲಿ ದೇವಿ ಶುಂಭ ಮತ್ತು ನಿಶುಂಭ ಎಂಬ ರಾಕ್ಷಸರನ್ನ ಕೊಂದಿದ್ದು ಅಂತ ಹೇಳ್ತಾರೆ. ಇನ್ನು ಇದು ಪಾರ್ವತಿ ದೇವಿಯ ಎಲ್ಲ ರೂಪಗಳಿಗಿಂತ ಉಗ್ರ ಮತ್ತು ಅತ್ಯಂತ ಹಿಂಸಾತ್ಮಕ ರೂಪ ಇದಾಗಿದೆ. ಶುಂಭ ಮತ್ತು ನಿಶುಂಭ ಎಂಬ ರಾಕ್ಷಸರನ್ನು ಕೊಲ್ಲಲು ಪಾರ್ವತಿಯು ತನ್ನ ಚಿನ್ನದ ಚರ್ಮವನ್ನು ತೆಗೆದುಹಾಕಿ ಈ ಮತ್ತು ಕಾಳರಾತ್ರಿ ದೇವಿ ಅಂತ ಕರೆಸ್ಕೊಂಡು ಅಂತ ಹೇಳ್ತಾರೆ. ಕಾಳರಾತ್ರಿಯ ಮೈ ಬಣ್ಣ ಕಪ್ಪು ಮತ್ತು ಅವಳ ಬೆಟ್ಟವು ಕತ್ತೆ. ಅವಳನ್ನು ನಾಲ್ಕು ಕೈಗಳಿಂದ ತೋರಿಸಲಾಗಿದೆ. ಅವಳ ಎಡಗೈಯಲ್ಲಿ ಅವಳು ಕತ್ತಿ ಮತ್ತು ಕಬ್ಬಿಣದ ಕೊಕ್ಕೆ ಹಿಡಿದಿದ್ದಾಳೆ. ಅವಳು ಉಗ್ರಳಾಗಿದ್ದರೂ ಕೂಡ ಅಭಯ ಮತ್ತು ವರದ ಮುದ್ರೆಯಲ್ಲಿರುವ ತನ್ನ ಬಲಗೈಯಿಂದ ಭಕ್ತರನ್ನು ಆಶೀರ್ವದಿಸುತ್ತಾಳೆ. ಕಾಳರಾತ್ರಿಯನ್ನು ಕಾಳರಾತ್ರಿ ಅಥವಾ ಕಾಲರಾತ್ರಿ ಅಂತ ಕೂಡ ಕರೀತಾರೆ. ಈ ದಿನ ಧ್ಯಾನ ಮಾಡುವಂಥ ಮಂತ್ರ ಯಾದೇವಿ ಸರ್ವಭೂತೇಷು ಕಾಲರಾತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇನ್ನು ಈ ದಿನದ ಬಣ್ಣ ನೇರಳೆ ಬಣ್ಣ. ಬೀಜ ಮಂತ್ರ ಓಂ ಐಂ ರೀಂ ಶ್ರೀಂ ಕಾಲರಾತ್ರೇ ನಮಃ. ಇದನ್ನು 108 ಬಾರಿ ಪಠನೆ ಮಾಡೋದ್ರಿಂದ ನಾವು ಅಂದುಕೊಂಡ ಕಾರ್ಯಗಳು ಮತ್ತು ನಮ್ಮಲ್ಲಿರುವ ನಕಾರಾತ್ಮಕ ಶಕ್ತಿ ಹೋಗಿ ಸಕಾರಾತ್ಮಕ ಶಕ್ತಿ ತುಂಬುತ್ತೆ ಅಂತ ಹೇಳ್ತಾರೆ. ಇನ್ನು ಈ ದಿನ ಕೇಳಬೇಕಾದ ಕತೆ. ಶುಂಭ ಮತ್ತು ನಿಶುಂಭ ಒಮ್ಮೆ ದೇವತೆಗಳ ಮೇಲೆ ದಾಳಿ ಮಾಡಿ ಅವರನ್ನು ಸೋಲಿಸಿ ಅವರ ನಿವಾಸಗಳನ್ನು ಆಕ್ರಮಿಸುತ್ತಾರೆ. ಇಂದ್ರನು ತನ್ನ ರಾಜ್ಯವನ್ನು ಮರಳಿ ಪಡೆಯಲು ಶಿವನ ಸಹಾಯವನ್ನು ಕೋರುತ್ತಾನೆ. ಅವರೆಲ್ಲರೂ ಸ್ನಾನ ಮಾಡುತ್ತಿದ್ದ ಪಾರ್ವತಿ ದೇವಿಯನ್ನು ಪ್ರಾರ್ಥಿಸುತ್ತಾರೆ ಮತ್ತು ಧ್ಯಾನಿಸುತ್ತಾರೆ. ಆಗ ರಾಕ್ಷಸರನ್ನು ಸೋಲಿಸುವ ಮೂಲಕ ದೇವತೆಗಳಿಗೆ ಸಹಾಯ ಮಾಡಲು ಅವಳು ಬರುತ್ತಾಳೆ. ಆ ರೂಪವನ್ನು ಚಂಡಿ ಅಂತ ಕರೀತಾರೆ. ಅಷ್ಟರಲ್ಲಿ ಶುಂಭ ಮತ್ತು ನಿಶುಂಭರ ಸೇನಾಪತಿಗಳಾದ ಚಂಡ ಮತ್ತು ಮುಂಡ ಮತ್ತೆ ದೇವತೆಗಳಿಗೆ ತೊಂದರೆ ಕೊಡಲು ಬರ್ತಾರೆ. ಪಾರ್ವತಿಯಿಂದ ಆಶೀರ್ವಾದ ಪಡೆದ ಚಂಡೀ ದೇವಿಯು ಆ ಸೇನಾಪತಿಗಳನ್ನು ಕೊಲ್ಲಲು ಕಡು ಕಾಳಿಯನ್ನು ಸೃಷ್ಟಿಸಿದಳು. ಕಾಳಿಯು ಶೀಘ್ರವಾಗಿ ಅವರನ್ನು ಕೊಂದು ಚಾಮುಂಡ ಅಂದರೆ ಚಂಡ ಮತ್ತು ಮುಂಡನ ಕೊಲೆಗಾರ ಎಂಬ ಹೆಸರನ್ನು ಪಡೆದುಕೊಂಡಳು. ಚಂಡ ಮತ್ತು ಮುಂಡರ ಮರಣವನ್ನು ಕೇಳಿದ ರಕ್ತಬೀಜ ಸೇಡು ತೀರಿಸಿಕೊಳ್ಳಲು ಬರುತ್ತಾನೆ. ಅವನ ದೇಹದಿಂದ ಒಂದು ಹನಿ ರಕ್ತವು ನೆಲಕ್ಕೆ ಚೆಲ್ಲುತ್ತದೆ. ಅದು ಅವನ ತದ್ರೂಪಿಯನ್ನು ಅಷ್ಟೇ ಬಲಶಾಲಿಯಾಗಿ ಸೃಷ್ಟಿಸುತ್ತದೆ. ಇದು ಅವನು ಪಡೆದುಕೊಂಡ ವರವಾಗಿರುತ್ತದೆ. ಏನು ವರ ಅಂದರೆ, ಅವನ ರಕ್ತ ಎಷ್ಟು ಬೀಳುತ್ತೋ ಅಷ್ಟು ಆ ಒಂದು ಹನಿ ರಕ್ತಕ್ಕೆ ಸಹಸ್ರಾರು ಜನ ರಕ್ತ ಬೀಜಾಸುರು ಹುಟ್ಟಬೇಕು ಅನ್ನೋ ವರ ಪಡೆದಿರ್ತಾನೆ. ಅದಕ್ಕೆ ಅವನಿಗೆ ರಕ್ತ ಬೀಜಾಸುರ ಅನ್ನೋ ಹೆಸರು ಬಂದಿರುತ್ತೆ. ಅಂದರೆ ರಕ್ತವೇ ಬೀಜವಾಗಿ ಅಸುರರು ಹುಟ್ಟುವಂಥದ್ದನ್ನ ರಕ್ತ ಬೀಜಾಸುರ ಅಂತ ಕರೀತಾ ಇರ್ತಾರೆ. ಆಗ ರಕ್ತ ಬೀಜನನ್ನು ಕೊಲ್ಲುವುದು ಅಸಾಧ್ಯವಾಗುತ್ತೆ. ಯಾಕಂದರೆ ಒಂದು ಹನಿ ರಕ್ತ ಚೆಲ್ಲಿದ್ರೂ ಅಲ್ಲಿ ತುಂಬ ಜನ ರಾಕ್ಷಸರು ಉತ್ಪತ್ತಿ ಆಗ್ತಾ ಇರ್ತಾರೆ. ಕಾಳಿ ಅವನನ್ನು ಕೊಲ್ಲಲು ಲೆಕ್ಕವಿಲ್ಲದಷ್ಟು ಪ್ರಯತ್ನಗಳನ್ನು ಮಾಡುತ್ತಾರೆ. ಆದರೆ ಅವನ ರಕ್ತದ ಹನಿಗಳಿಂದ ಇನ್ನೂ ಅನೇಕ ರಕ್ತ ಬೀಜಾಸುರರು ಹೊರಹೊಮ್ಮುತ್ತಿರುತ್ತಾರೆ. ಕೋಪದಲ್ಲಿ ಅವರು ಅವನ ರಕ್ತವನ್ನು ನೆಲಕ್ಕೆ ಬೀಳದಂತೆ ಕುಡಿಯಲು ಪ್ರಾರಂಭಿಸುತ್ತಾರೆ. ಆಗ ಅವನ ದಂಡನಾಯಕರಾದ ಶುಂಭ ಮತ್ತು ನಿಶುಂಭರು ಬಂದು ಅವರು ಚಾಮುಂಡದೊಂದಿಗೆ ಯುದ್ಧವನ್ನು ಪ್ರಾರಂಭಿಸಿದರು. ಕಾಳಿ ಶೀಘ್ರದಲ್ಲೇ ಕೆರಳಿದಳು ಮತ್ತು ತನ್ನ ದಾರಿಯಲ್ಲಿ ಬಂದವರನ್ನು ಕೊಲ್ಲಲು ಮೊರೆ ಹೋದಳು. ಇಬ್ಬರು ಕಮಾಂಡರ್ಗಳನ್ನು ಅಂದರೆ ಚಂಡಮುಂಡರನ್ನು ಕೊಲ್ಲಲ್ಪಟ್ಟರು. ಸಾವಿಗೆ ಪವಿತ್ರ ದೇವತೆಗಳು ಅವಳನ್ನು ಶಾಂತಗೊಳಿಸಲು ಶಿವನನ್ನು ಪ್ರಾರ್ಥಿಸಿದರು. ಶೀಘ್ರದಲ್ಲೇ ಶಿವನು ಅವಳ ಮುಂದೆ ಕಾಣಿಸಿಕೊಂಡನು ಮತ್ತು ಅವಳ ಪಾದಗಳಿಂದ ಓಡಿ ಹೋಗಲು ಮಲಗಿದನು. ತನ್ನ ಪ್ರೀತಿಯ ಗಂಡನನ್ನು ತನ್ನ ಪಾದದ ಕೆಳಗೆ ನೋಡಿ ಅವಳು ಮುಜುಗರಕ್ಕೊಳಗಾದಳು ಮತ್ತು ತನ್ನ ನಾಲಿಗೆಯನ್ನು ಕಚ್ಚಿದಳು. ಅವಳು ನಿಲ್ಲಿಸಿ ಶಿವನ ಪಾದಕ್ಕೆ ಬಿದ್ದಳು. ಮಾತೆ ಕಾಳರಾತ್ರಿಯ ಮೈಬಣ್ಣವು ಕಪ್ಪು ರಾತ್ರಿಯಂತಿದ್ದು ಹೇರಳವಾದ ಕೂದಲು ಮತ್ತು ಸ್ವರ್ಗೀಯ ಆಕಾರವನ್ನು ಹೊಂದಿದೆ ಮತ್ತು ಆಕೆಗೆ ನಾಲ್ಕು ಕೈಗಳಿವೆ. ಎರಡು ಕೈಗಳು ಕ್ಲೀವರ್ ಮತ್ತು ಟಾರ್ಚ್ ಅನ್ನು ಹಿಡಿದಿವೆ ಮತ್ತು ಬಲ ಎರಡು ಕೊಡುವುದು ಮತ್ತು ರಕ್ಷಿಸುವ ಮುದ್ರೆಗಳನ್ನು ಹಿಡಿದಿವೆ. ಅವಳು ಚಂದ್ರನಂತೆ ಹೊಳೆಯುವ ಹಾರವನ್ನು ಧರಿಸುತ್ತಾಳೆ. ಕಾಳರಾತ್ರಿಯು ಮೂರು ಕಣ್ಣುಗಳನ್ನು ಹೊಂದಿದ್ದು ಅದು ಮಿಂಚಿನಂತೆ ಕಿರಣಗಳನ್ನು ಹೊರಸೂಸುತ್ತವೆ. ಅವಳು ಉಸಿರಾಡುವಾಗ ಅಥವಾ ಬಿಡುವಾಗ ಅವಳ ಮೂಗಿನ ಹೊಳ್ಳೆಗಳ ಮೂಲಕ ಜ್ವಾಲೆಗಳು ಕಾಣಿಸಿಕೊಳ್ಳುತ್ತವೆ. ಅವಳ ಬೆಟ್ಟವೇ ಕತ್ತೆ.
ಮಾತೆ ಕಾಳರಾತ್ರಿಯ ನೋಟವು ದುಷ್ಟರಿಗೆ ತುಂಬ ಅಪಾಯಕಾರಿ ಎಂದು ಕಾಣುತ್ತದೆ. ಆದರೆ ಅವಳಿಗೆ ಹೆದರದ ತನ್ನ ಭಕ್ತರಿಗೆ ಅವಳು ಯಾವಾಗಲೂ ಒಳ್ಳೆಯ ಫಲವನ್ನು ನೀಡುತ್ತಾಳೆ. ಅವಳ ಭಕ್ತರು ಅವಳನ್ನು ಎದುರಿಸುವಾಗ ಭಯವನ್ನು ತಪ್ಪಿಸಬಹುದು, ಏಕೆಂದರೆ ಅವಳು ತನ್ನ ಭಕ್ತರ ಅಥವಾ ಆರಾಧಕರ ಜೀವನದಿಂದ ಚಿಂತೆಯ ಕತ್ತಲೆಯನ್ನು ತೆಗೆದುಹಾಕುತ್ತಾಳೆ. ನವರಾತ್ರಿಯ 8ನೇ ದಿನದಂದು ಅವಳ ಆರಾಧನೆಯನ್ನು ಯೋಗಿಗಳು ಮತ್ತು ಸಾಧಕರಿಗೆ ಮಹತ್ವವಾಗಿದೆ. ಈ ದಿನ ಯೋಗಿಗಳು ಮತ್ತು ಸಾಧಕರು ಸಹಸ್ರಾರು ಚಕ್ರದ ಮೇಲೆ ತಪಸ್ಸು ಮಾಡುತ್ತಾರೆ. ಆರಾಧಕರಿಗೆ ಬ್ರಹ್ಮಾಂಡದ ಪ್ರತಿಯೊಂದು ಸಿದ್ಧಿ, ಶಕ್ತಿ ಮತ್ತು ಅಭ್ಯಾಸಕ್ಕಾಗಿ ಬಾಗಿಲು ತೆರೆಯುತ್ತದೆ. ಇನ್ನು ಈ ಕಾಳರಾತ್ರಿಯನ್ನು ಶುಭಂಕರಿ ಎಂದು ಕೂಡ ಕರೆಯಲಾಗುತ್ತದೆ. ಅಂದರೆ ಸಂಸ್ಕೃತದಲ್ಲಿ ಶುಭ ಅಂದರೆ ಒಳ್ಳೆಯದನ್ನು ಮಾಡುವುದು. ಅವಳು ಯಾವಾಗಲೂ ತನ್ನ ಭಕ್ತರಿಗೆ ಧನಾತ್ಮಕ ಫಲಿತಾಂಶವನ್ನು ನೀಡುತ್ತಾಳೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಅವಳು ತನ್ನ ಭಕ್ತರನ್ನು ನಿರ್ಭೀತರನ್ನಾಗಿ ಮಾಡಿ ಅವರಿಗೆ ಅಂದುಕೊಂಡ ಕಾರ್ಯದಲ್ಲಿ ಸಿದ್ಧಿಯನ್ನು ಲಭಿಸುತ್ತಾರೆ. ಇದಿಷ್ಟು ಕಾಳರಾತ್ರಿಯ ಅಂದರೆ ಪಾರ್ವತಿಯ 7ನೇ ಅವತಾರದ ಬೀಜ ಮಂತ್ರ, ಬಣ್ಣ ಮತ್ತು ಈ ದಿನ ಕೇಳಬೇಕಾದ ಕಥೆ. ಇದೇ ರೀತಿ 6 ದಿನದ ವಿಡಿಯೋ ಹಾಕಿದ್ದೀನಿ. ಮತ್ತು ನಾಳೆ 8, 9ರದ್ದು ವಿಡಿಯೋ ಹಾಕ್ತೀನಿ ನಾಳೆ ನಾಡಿದ್ದು. ಅದನ್ನು ಕೇಳಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಬೇಕು. ನೀವು ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅವಾಗ ನಾನು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಹಾಗೆ ನನ್ನ ಚಾನಲ್ನಲ್ಲಿ ಇನ್ನೂ ಹಲವು ರೀತಿಯ ವಿಡಿಯೋಗಳು ಇವೆ, ಅವುಗಳನ್ನು ಕೂಡ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.